ಮಟ್ಕಾ, ಜೂಜು ದಂಧೆ ಅಲ್ಲದೆ ಗಾಂಜಾ ಪ್ರಕರಣಗಳು ನಡೆಯುತ್ತಿವೆ. ಕ್ರೈಮ್ ಹೆಚ್ಚಾಗಿದೆ, ಸೈಬರ್ ಕ್ರೈಮ್ ನಡೆಯುತ್ತಿದೆ. ಇದರ ಜತೆಗೆ ಕಳ್ಳತನ, ದರೋಡೆ ಪ್ರಕರಣಗಳು ನಡೆದಿವೆ. ಈ ಎಲ್ಲ ಘಟನೆಗಳಿಗೂ ಕಡಿವಾಣ ಹಾಕುವುದು, ಅತ್ಯಾಚಾರ, ಫೋಕ್ಸೋ ಕೇಸುಗಳ ತಡೆಯೋದು ನಮ್ಮ ಉದ್ದೇಶ ಆಗಿದೆ. ಅದಕ್ಕಾಗಿ ಎಲ್ಲ ಪೊಲೀಸ್ ಆಫೀಸರ್ಗಳ ಜೊತೆ ಸಭೆ ಮಾಡಿದ್ದೇನೆ. ಜಿಲ್ಲೆಯಲ್ಲಿ ಇರುವ ಜನರು ಅಪರಾಧ ಪ್ರಕರಣಗಳು ನಡೆಯದಂತೆ ಸಹಕಾರ ನೀಡಬೇಕು. ಎಲ್ಲಿ ಏನೇ ಪ್ರಕರಣಗಳು ನಡೆದರೂ ನಮ್ಮ ಗಮನಕ್ಕೆ ತನ್ನಿ. ನನ್ನ ಕಚೇರಿ ನಂಬರು, ನನ್ನ ವೈಯಕ್ತಿಕ ನಂಬರು ಕೂಡ ನೀಡುತ್ತೇನೆ. ನನಗೆ ವಾಟ್ಸಪ್ ಮೂಲಕ ಅಥವಾ ಸೋಷಿಯಲ್ ಮೀಡಿಯಾ ಮೂಲಕ ಮಾಹಿತಿ ನೀಡಿದರೆ ಕ್ರಮ ಕೈಗೊಳ್ಳುತ್ತೇವೆ ಎಂದರು.
100% ಕೋಆಪರೇಷನ್ ಆಗುತ್ತೆ, ಬಟ್ ತಮ್ಮೆಲ್ಲಾರ್ದು ಕೋಆಪರೇಷನ್ ಬೇಕು. ವಿದೌಟ್ ಕೋಆಪರೇಷನ್ ಆಗಲ್ಲ ಕೆಲಸ. ಏನೇನು ಪಾಯಿಂಟ್ಸ್ ನಾವು ರೇಸ್ ಮಾಡ್ತಾ ಇದೀವಿ ನಿಮಗೆ ಗೊತ್ತು, ನಮಗೆ ಹೇಳಿ, ನನಗೆ ಡೈರೆಕ್ಟ್ ಮೆಸೇಜ್ ಮಾಡಿ. ಯಾರ ಜೊತೆ ಶೇರ್ ಆಗಲ್ಲ, ಸೀಕ್ರೆಟ್ ಆಗಿ ನಾವು ಮಾಡ್ತೀವಿ ನಮ್ಮ ಆಪರೇಷನ್, ಬಟ್ ಆಗ್ಬೇಕು ಶೇರ್.
ನಿಮ್ಮ ಸಹಕಾರ ಬೇಕು ಸರ್ ನಮಗೆ.
ನನ್ನ ಕೆಲಸ ಇದೆ, ನನ್ನ ಡ್ಯೂಟಿ ಇದೆ.
ನೂತನ ಎಸ್ಪಿ ಕುಶಾಲ್ ಚೌಕ್ಸೆ ಅಧಿಕಾರ ಸ್ವೀಕಾರದ ನಂತರ ಮಾಧ್ಯಮಗೋಷ್ಠಿ. ಜಿಲ್ಲೆಯಲ್ಲಿ ಅಪರಾಧ ಘಟನೆಗಳು ತಡೆದು ಕಾನೂನು ಸುವ್ಯವಸ್ಥೆಗೆ ಜನರೇ ಸಹಕರಿಸಿ. ನನ್ನ ಕಚೇರಿ ಮತ್ತು ವೈಯಕ್ತಿಕ ನಂಬರಿಗೆ ಯಾವಾಗ ಬೇಕಾದರೂ ಕಾಲ್ ಮಾಡಿ.
ಫ್ರಾಡ್ ಬಗ್ಗೆ ಕೂಡ ಪಬ್ಲಿಕ್ ಅವೇರ್ನೆಸ್ದು ತುಂಬ ಅವಶ್ಯಕತೆ ಇದೆ. ಸೊ ನಮ್ಮಿಂದ ಅದೇ ಎಫರ್ಟ್ಸ್ ನಾವು ಸ್ಟಾರ್ಟ್ ಮಾಡ್ತೀವಿ. ಎಲ್ಲ ಸೇರಿ ಟ್ರಾಫಿಕ್ ಅವೇರ್ನೆಸ್ ಇದೆ, ಸೈಬರ್ ಅವೇರ್ನೆಸ್ ಇದೆ, ಈ ಥರದ್ದು ನಾವು ಎಫರ್ಟ್ಸ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಕಿ ಸ್ಟೇಷನ್ಸಿಂದ ಟೀಮ್ ಕ್ರಿಯೇಟ್ ಮಾಡಿ ಎಲ್ಲ ಕಡೆ, ಹಳ್ಳಿ ಕಡೆ, ಸ್ಕೂಲ್ಸ್ ಕಡೆ ಮತ್ತು ಯಾವ ಯಾವ ಇಂಪಾರ್ಟೆಂಟ್ ಪ್ಲೇಸಸ್ ಇದೆ ಅಲ್ಲಿ ನಮ್ಮ ಟೀಮ್ಗೆ ಕಳಿಸಿ ಸ್ವಲ್ಪ ಅವೇರ್ನೆಸ್ ವಗೇರೆ ಕ್ರಿಯೇಟ್ ಮಾಡ್ತೀವಿ. ಮತ್ತು ಪಬ್ಲಿಕ್ಗೆ ಕೂಡ ರಿಕ್ವೆಸ್ಟ್ ಮಾಡ್ತೀವಿ ಕಿ ಈ ಥರ ಸೈಬರ್ ಕ್ರೈಮ್ ಆಗ್ತಾ ಇದೆ, ಸೊ ಆ ಟೈಮ್ಗೆ ನಮ್ಮ 1930 ನಮ್ಮ cyber crime helpline number ಇದೆ. ಮೋಸ್ಟ್ ಇಂಪಾರ್ಟೆಂಟ್ ಏನಿದೆ, ಸೈಬರ್ ಕ್ರೈಮ್ ಅಲ್ಲಿ 1930 ಅಲ್ಲಿ ಕಾಲ್ ಮಾಡ್ತಾರೆ ಅವರು. ತು ಗೋಲ್ಡನ್ ಅವರ್ದು ಕಾನ್ಸೆಪ್ಟ್ ಇದೆ. ಗೋಲ್ಡನ್ ಅವರ್ ಕಾನ್ಸೆಪ್ಟ್ ಅಲ್ಲಿ ವಿದಿನ್ ಒನ್ ಅವರ್ ಅವರು ಕಾಲ್ ಮಾಡ್ತಾರೆ. ಸೊ ನಮಗೆ ಅಮೌಂಟ್ ಯಾವುದು ಕಟ್ ಆಗಿದೆ ಅಕೌಂಟಿಂದ, ಅದು ಯಾವ ಅಕೌಂಟ್ಗೆ ಹೋಗಿದೆ, ಅದು ಫ್ರೀಸ್ ಆಗುತ್ತೆ ಆ ಅಕೌಂಟಲ್ಲಿ. ಸೊ ಆ 1930 ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡೋಕ್ಕೆ ತುಂಬ ಅವಶ್ಯಕತೆ ಇದೆ. ಅದು ನಾವು ಸ್ಟಾರ್ಟ್ ಮಾಡ್ತೀವಿ ಎಫರ್ಟ್ಸ್.
2 ವರ್ಷಗಳ ಕಾಲ ಸುದೀರ್ಘ ಸೇವೆ ನೀಡಿ ಬೆಂಗಳೂರಿಗೆ ವರ್ಗಾವಣೆಗೊಂಡ ಎಸ್ಪಿ ಡಿಎಲ್ ನಾಗೇಶ್ ಸ್ಥಾನಕ್ಕೆ ನೂತನ ಎಸ್ಪಿಯಾಗಿ ಕುಶಾಲ್ ಚೌಕ್ಸೆ ಇಂದು ಪೊಲೀಸ್ ಅಧಿಕಾರಿಗಳ ಜತೆ ಸಭೆ ನಡೆಸಿ ನಂತರ ಮಾಧ್ಯಮಗೋಷ್ಠಿ ನಡೆಸಿ, ಜಿಲ್ಲೆಯಲ್ಲಿ ನಡೆಯುವ ಅಪರಾಧ ಪ್ರಕರಣಗಳ ಬಗ್ಗೆ ನನಗೆ ಅರಿವಿದೆ. ಕಾನೂನು ಸುವ್ಯವಸ್ಥೆಗೆ ಜನರು ಸಹಕಾರ ನೀಡಿ. ಎಲ್ಲೇ ಏನೇ ನಡೆದರೂ ನಮ್ಮ ಗಮನಕ್ಕೆ ತನ್ನಿ, ನಾವು ನಿಮ್ಮ ರಕ್ಷಣೆಗೆ ಸಿದ್ಧ ಎಂದು ಮೊದಲ ರಿಯಾಕ್ಷನ್ ನೀಡಿದ್ದಾರೆ.
ಆಗಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ ಕಿ ಈ ಥರ ಅದು negligence in duty will not be Taken lightly. ಎಲ್ಲರೂ ಆಕ್ಟಿವ್ ಆಗಿ, ಪ್ರೊಆಕ್ಟಿವ್ ಆಗಿ ಕೆಲಸ ಮಾಡಬೇಕು. ಮತ್ತು ನೆಕ್ಸ್ಟ್ ವೀಕಿಂದ ನಾನು ಎಲ್ಲ ಸ್ಟೇಷನ್ಸ್ ವಿಸಿಟ್ ಮಾಡ್ತೀವಿ. ಎಲ್ಲ ಸ್ಟೇಷನ್ಸಲ್ಲಿ ಅದೇ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ ಕಿ ಎಲ್ಲ ಸ್ಟಾಫ್ಗೆ ಸ್ವಲ್ಪ ಟೈಟ್ ಆಗಿ, ಸ್ಟ್ರಿಕ್ಟ್ ಆಗಿ, ಪ್ರೊಆಕ್ಟಿವ್ ಆಗಿ ಕೆಲಸ ಮಾಡೋಕ್ಕೆ ಹೇಳಿ. ಮತ್ತು ಈ ಥರಗೆ ನಮಗೆ ಪಬ್ಲಿಕ್ಕಿಂದ ಏನಾದರೂ ಕಂಪ್ಲೇಂಟ್ ಬರ್ತಾ ಇದೆ ಕಿ ಈ ಥರ dereliction of duty, negligence of duty ಆಗ್ತಾ ಇದೆ, 100% ನಾವು ಅವ್ರ ಮೇಲೆ ಕ್ರಮ ತಗೊಳ್ತೀವಿ.
ನಿನ್ನೆ ತಾನೇ ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿಯಾಗಿ ಅಧಿಕಾರ ವಹಿಸಿಕೊಂಡ ನೂತನ ಎಸ್ಪಿ ಕುಶಾಲ್ ಚೌಕ್ಸೆ ಇಂದು ಜಿಲ್ಲೆಯ ಪೊಲೀಸ್ ಅಧಿಕಾರಿಗಳ ಪರಿಚಯ ಮಾಡಿಕೊಂಡರು. ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿ, ನಾನು ಇದೇ ಜಿಲ್ಲೆಯಲ್ಲಿ 2 ವರ್ಷ ಕೆಲಸ ಮಾಡಿರುವ ಅನುಭವ ಇರುವುದರಿಂದ ಈ ಜಿಲ್ಲೆಯಲ್ಲಿ ಹೆಚ್ಚಾಗಿ ಏನೆಲ್ಲ ಅಪರಾಧ ಘಟನೆಗಳು ನಡೆಯುತ್ತವೆ ಎಂಬ ಅರಿವಿದೆ.
ಅಲ್ಲಿ ಆಕ್ಸಿಡೆಂಟ್ ಕೇಸಸ್ ಜಾಸ್ತಿ ಆಗ್ತಾ ಇದೆ. ಸೊ ಅದು ನಮ್ಮಿಂದ ಎಫರ್ಟ್ಸ್ ಸ್ಟಾರ್ಟ್ ಆಗಿದೆ. ನಮಗೆ Commissioner of Transport and Road ಸೇಫ್ಟಿಯಿಂದ ಕೂಡ ರೋಡ್ ಸೇಫ್ಟಿ ಇಕ್ವಿಪ್ಮೆಂಟ್ಸ್ ವಗೇರ ಹೊಸದಾಗಿ ಬಂದಿದೆ. ಅದು ಎಲ್ಲ ಕೂಡ ನಾವು ಯೂಸ್ ಮಾಡ್ತೀವಿ. ಜೊತೆಗೆ ನಮ್ಮ ಟ್ರಾಫಿಕ್ ರೂಲ್ಸ್ದು ಇಂಪ್ಲಿಮೆಂಟೇಷನ್ ಇದೆ, ಸ್ಟ್ರಿಕ್ಟ್ ಆಗಿ ನಾವು ಇಂಪ್ಲಿಮೆಂಟ್ ಮಾಡ್ತೀವಿ, ಫೈನ್ಸ್ ವಗೇರ ಹಾಕ್ತೀವಿ. ಬಟ್ ಮೋಸ್ಟ್ ಇಂಪಾರ್ಟೆಂಟ್ ಏನಿದೆ, ಪಬ್ಲಿಕ್ಕಿಂದ ಸಹಕಾರ ಬೇಕು ಟ್ರಾಫಿಕ್ ಬಗ್ಗೆ. ಪಬ್ಲಿಕ್ ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡ್ತಾರೆ, ಸೊ ನಮ್ಮ ಕೆಲಸ ಕೂಡ ಈಸಿ ಆಗುತ್ತೆ.